ಸಾಮರಸ್ಯದಿಂದ ಹಬ್ಬಗಳನ್ನು ಆಚರಿಸುವುದು ಅಗತ್ಯ ಎಂದು ನಾಯಕನಹಟ್ಟಿ ಪೊಲೀಸ್ ಠಾಣೆ ಪಿಎಸ್ಐ ಪಾಂಡುರಂಗಪ್ಪ ಹೇಳಿದ್ದಾರೆ. ಭಾನುವಾರ ಪಟ್ಟಣದಲ್ಲಿ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ, ಭೂಮಿ ಪೂಜೆ ಹಾಗೂ ಗೋಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಕಾನ್ಸ್ಟಿಟ್ಯೂಷನ್ ಅಲ್ಲೇ ಇದೆ. ಆದ್ರೆ ಕಂಡೀಷನ್ ಏನಪ್ಪಾ ಅಂದ್ರೆ ಇನ್ನೊಂದು ಕೋಮುಗಳಿಗೆ ಇನ್ನೊಬ್ಬರಿಗೆ ಸಮಸ್ಯೆ ಆಗದೆ ಇರೋ ರೀತಿ ಆಚರಣೆ ಮಾಡಬೇಕು. ಕಂಡೀಷನ್ ಇಷ್ಟೇ. ಒಂದು ಕಾನೂನು ಜಾರಿಯಲ್ಲಿರ್ತಕ್ಕಂಥ ಕಾನೂನುಗಳನ್ನ ಪಾಲನೆ ಮಾಡಿಕೊಂಡು ಈಗ ನಾವು ಆ ಹಬ್ಬ ಮಾಡ್ತಕ್ಕಂಥ ಉದ್ದೇಶ ಏನು, ಒಂದು ಸಂತೋಷವಾಗಿ ಆಚರಣೆ ಮಾಡಬೇಕು, ಎಲ್ಲರೂ ಕಲಿಬೇಕು, ಮನೆಯಲ್ಲಿ ಸಂಬಂಧಿಕರು ಇರ್ಬೋದು, ಬೀಗರು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಒಂದ್ ಕಡೆ ಕಲಿತು ಇವ ನಾವು ಒಂದ್ ರೀತಿ ಸಂತೋಷವಾಗಿ ಆಚರಣೆ ಮಾಡೋಕ್ಕೋಸ್ಕರನೇ ಈ ಹಬ್ಬಗಳನ್ನ ಆಚರಣೆ ಮಾಡೋ ಉದ್ದೇಶ. ನಾವು ಅದನ್ನ ಬಿಟ್ಟು ಬೇರೆ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮಾನಸಿಕ ನೆಮ್ಮದಿ ಹಾಳಾಗೋಗ್ತದೆ. ಸಂತೋಷಕ್ಕೋಸ್ಕರ ಹಬ್ಬ ಮಾಡ್ಕೊಂಡು ಮಾನಸಿಕ ನೆಮ್ಮದಿಯನ್ನು ಹಾಳ್ಕೊಳ್ಳೋದು ಬೇಡ. ಕಾನೂನು ಸುವ್ಯವಸ್ಥೆಗೆ ನಮಗೆ ಸಹಕಾರ ಕೊಡ್ರಿ. ನಿಮ್ದೇನೇ ಸಹಕಾರ ಇದ್ರು ನಾವು ಸಹಕಾರ ಮಾಡ್ತೀವಿ. ಸಣ್ಣ ವಿಷಯ ಏನೇ ಇದ್ರು ಕೂಡ ನಮ್ ಗಮನಕ್ಕೆ ತಗೊಂಬರ್ರಿ, ನಾವು ಕಾನೂನು ರೀತಿ ನಾವು ಬಗೆಹರಿಸ್ತೀವಿ. ಬಟ್ ಏನಂದ್ರೆ ಕೆಲವ್ರು ಏನಂದ್ರೆ ಈ ಹಬ್ಬ ಜಾತ್ರೆಗಳು ಇಂಥವೇನ ಇದ್ದಾಗ ತಮ್ಮ ವೈಯಕ್ತಿಕ ವಿಷಯಗಳು ಇರ್ತಾವ. ವೈಯಕ್ತಿಕ ಒಂದು ಗುಂಪುಗಳಿಗೆ ಒಂದು ಕೋಮುಗಳಿಗೆ ಸಂಬಂಧಪಟ್ಟಂಗ ನನಗೆ ಅವನಿಗೇನೋ ವೈಯಕ್ತಿಕ ಇರುತ್ತೆ. ಆ ವೈಯಕ್ತಿಕ ವಿಷಯಗಳನ್ನ ಈ ಹಬ್ಬಗಳಾಗ ಕೆರ್ಕೊಂಡ್ ಕುಂತ್ಬಿಡೋದು. ಅಂದ್ರೆ ನಾನು ಈ ಗುಂಪಿನಾಗ ನಾನು ಈ ದಿವಸ ನಿನ್ ಜೊತೆ ಹೊರಡಕ್ಕಾಗಲ್ಲ, ಇಂಥ ಗುಂಪಿನಾಗ ಅವನ ಜೊತೆ ನಾನು ಜಗಳ ತಕೊಂಡ್ಬಿಡೋದು, ಯಾವ್ದೋ ಪ್ರಶ್ನೆ ಹೋಗೋ ಹೊತ್ನಾಗೋ ಇಲ್ಲ ಜನ ಕಲ್ತಾಗೋ. ಅವಾಗ ಏನ್ ಮಾಡ್ತಾರೆ, ನೀವು ನಮ್ಮವ್ರ ಗುಂಪು ಇರುತ್ತೆ, ನಾವು ಹೊಡೆದ್ವಿ, ಅದು ಏನಂತ ನಮ್ಗೆ ಆಲೋಚನೆ ಮಾಡೋಷ್ಟು ಸಮಯ ಕೂಡ ಇರಲ್ಲ. ನಾವು ತಕ್ಷಣ ಅವ ನಮ್ಮನ್ಗೊಬ್ಬನಿಗೆ ಹೊಡೆದ ಅಂತ ಇಡೀ ಗುಂಪು ರಿಯಾಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಆದಾಗ ಏನಾಗ್ತೈತೆ, ಕಾನೂನು ಸುವ್ಯವಸ್ಥೆ ಹಾಳಾಗೋಗ್ತದೆ. ಆದ್ರಿಂದ ತಾವು ಏನೇ ಒಂದು ಸಣ್ಣ ಘಟನೆ ಇರಲಿ ನಮ್ ಗಮನಕ್ಕೆ ತಗೊಂಬರ್ರಿ. ಯಾವಾಗ ಪ್ರಶ್ನೆ ಇರುವಾಗಲೂ ಗಣೇಶ ಕುಡಿತಾಗಿದ್ದಾಗ್ಲೂ ಆ ನಾವು ಅದಕ್ಕೆ ಬದ್ಧರಾಗಿ ಕೆಲಸ ಮಾಡ್ತೀವಿ. ನಮ್ದು ಯಾವುದೇ ಸಮಸ್ಯೆಗಳಿದ್ರು ಸ್ಪಂದಿಸ್ತೀವಿ. ಮತ್ತೆ ಇಲ್ಲಿ ಗಣೇಶ ಕೂಡಿಸಿದಾಗ ಸ್ವಲ್ಪ ಹಗಲು ರಾತ್ರಿ ಈ ಹುಡುಗರನ್ನ ಬಿಡ್ರಿ, ಯಾರಾದ್ರೂ ಸ್ವಲ್ಪ ಜವಾಬ್ದಾರಿ ಇರ್ತಕ್ಕಂಥವ್ರು ಆ ಬಿಡ್ರಿ. ಯಾಕಂದ್ರೆ ರಾತ್ರಿ ಯಾರು ಇರೋದಿಲ್ಲ. ಹೋದ್ ಸಾರಿ ಇಲ್ಲೇ ಸ್ಥಳದಲ್ಲಿ ಮಿಸ್ಸಲ್ಲ, ಇಲ್ಲ ನಾಲ್ಕು ಗೊತ್ತದಲ್ಲ, ಗಣೇಶನ ಒಬ್ಬಂತನೇ ಬಿಟ್ಟು ಹೋಗ್ಬಿಡೋದು ಆ ತರ ಮಾಡ್ತಾರೆ. ಸ್ವಲ್ಪ ಜವಾಬ್ದಾರಿ ತಗೊಂಡು ನಾವು ಯಜಮಾನ್ರು ಯಾರಿದ್ದೀರಿ ರಾತ್ರಿ.
ಮುಖಂಡ ಎಂವೈಟಿ ಸ್ವಾಮಿ ಮಾತನಾಡಿ, ಪಟ್ಟಣದಲ್ಲಿ ಒಂಬತ್ತು ವರ್ಷಗಳಿಂದ ಹಿಂದೂ ಮಹಾಗಣಪತಿ ಉತ್ಸವ ಜರುಗುತ್ತಿದೆ. ಒಂಬತ್ತನೇ ವರ್ಷದ ಆಚರಣೆಯನ್ನ ವಿಶೇಷವಾಗಿ ಆಯೋಜಿಸಲಾಗಿದೆ. ಒಂಬತ್ತು ದಿನಗಳ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರ ಹಾಗೂ ಪ್ರೋತ್ಸಾಹ ನೀಡಬೇಕು. ಪಟ್ಟಣದಲ್ಲಿ ಕೋಮು ಸಾಮರಸ್ಯಕ್ಕೆ ಸುದೀರ್ಘ ಇತಿಹಾಸವಿದೆ ಎಂದಿದ್ದಾರೆ. ಪಟ್ಟಣ ಪಂಚಾಯಿತಿ ಸದಸ್ಯರಾದ J R Ravikumar, Mahantanna, B J P S T Morcha ಜಿಲ್ಲಾಧ್ಯಕ್ಷ ಶಿವಣ್ಣ, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಟಿ ಬಸಪ್ಪನಾಯಕ, ಪಾಲಯ್ಯ, ಕರವೇ ಕನ್ನಡ ಸೇನೆ ತಾಲೂಕು ಅಧ್ಯಕ್ಷ ಪಿ ಮುತ್ತಯ್ಯ ಜಾಗನೂರ ಅಟ್ಟಿ, ಹೋಬಳಿ ಘಟಕ ಅಧ್ಯಕ್ಷ ಮಂಜುನಾಥ್ ಜೋಗಿಹಟ್ಟಿ, ಕರ್ನಾಟಕ ರಕ್ಷಣಾ ವೇದಿಕೆ ಹೋಬಳಿ ಘಟಕ ಅಧ್ಯಕ್ಷ ಪ್ರಕಾಶ್ ಬಾಬು, ರಾಜು ಮತ್ತಿತರರು ಹಾಜರಿದ್ದರು.
ಹೇಳಿದಂಗೆ ಎಲ್ಲ ಜಾತಿ ಜನಾಂಗಗಳನ್ನ ವಿಶ್ವಾಸಕ್ಕೆ ತಗೊಂಡ್ಬಿಟ್ಟು ಭಾಳ ವ್ಯವಸ್ಥಿತವಾದ ಕಾರ್ಯಕ್ರಮಗಳನ್ನು ನಮ್ಮ ಹುಡುಗರು, ನಮ್ಮೆಲ್ಲ ಗ್ರಾಮದವರು ಮಾಡ್ಕೊಂಬಂದಿದ್ದಾರೆ. ಇದು ಮುಂದಿನ ಸಮಯ ಮುಂದಿನ ಸಾರಿ ಸಮೇತ ಅದೇ ಥರವಾಗಿ ಮಾಡ್ಕೊಂಡು ಹೋಗ್ತೀವಿ. ನಮ್ಮದು ಇಲಾಖೆ ಏನು ನಿಮಗೆ ನಮಗೆ ಡೈರೆಕ್ಷನ್ಸ್ ಕೊಡುತ್ತಲ್ಲ, ಎಷ್ಟೊತ್ತಿಗೆ ನೀವು ಪ್ರತಿಷ್ಠಾಪನೆ, ಎಷ್ಟೊತ್ತಿಗೆ ವಿಸರ್ಜನೆ ಮಾಡಬೇಕು, ಯಾವ್ಯಾವ ಥರ ಮಾಡಬೇಕು ಅನ್ನೋದನ್ನ ಇಲಾಖೆ ನಿಬಂಧನೆಗಳು ಒಳಪಟ್ಬಿಟ್ಟು ನಾವು ಮುಂಚೆ ಏನು ಮಾಡ್ಕೊಂಬಂದಿದ್ವು, ಈ ಸರಿನೂ ಇಲಾಖೆಯ ಎಲ್ಲ ನಿಬಂಧನೆಗಳು ಒಳಪಟ್ಬಿಟ್ಟು ನಮ್ಮ ಒಂದು ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ವಿಸರ್ಜನೆ ಮಾಡಬೇಕು. ಎಲ್ಲರ ಸಹಕಾರ ಮತ್ತು ತಮ್ಮ ಇಲಾಖೆದ ಸಹಕಾರ ಮತ್ತೊಮ್ಮೆ ಕೋರ್ತಾ, ಯಾವುದೇ ಸಹ ಸಣ್ಣ ಪುಟ್ಟ ಇದ್ದದ್ದು ಸಮೇತ ನಿಮ್ಮ ಗಮನಕ್ಕೆ ತಂದು, ನಮ್ಗೇನಾದ್ರು ತಪ್ಪಿದ್ರೆ ನೀವು ನಮ್ಮ ಗಮನಕ್ಕೆ ತಂದ್ರೆ ಈ ಥರ ಮಾಡ್ಕೊಂಡು ಹೋಗ್ರಿ ಅಂದ್ರೆ ನಾವು ಅದನ್ನು ಸಮೇತ ನಾವು ಮೀರಿ ಯಾರನ್ನು ಯಾವುದು ಕೆಲಸ ಮಾಡಿ.